ಓ ನನ್ನ ಚೇತನ, ಆಗು ನೀ ಅನಿಕೇತನ.
ಓ ನನ್ನ ಚೇತನ, ಆಗು ನೀ ಅನಿಕೇತನ. ರೂಪರೂಪಗಳನ್ನು ದಾಟಿ, ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ, ಓ ನನ್ನ ಚೇತನ, ಆಗು ನೀ ಅನಿಕೇತನ. ನೂರು ಮತದ ಹೊಟ್ಟ ತೂರಿ, ಎಲ್ಲ ತತ್ವದ ಎಲ್ಲೆ ಮೀರಿ, ನಿರ್ದಿಗಂತವಾಗಿ ಏರಿ, ಓ ನನ್ನ ಚೇತನ, ಆಗು ನೀ ಅನಿಕೇತನ. ಎಲ್ಲಿಯೂ ನಿಲ್ಲದಿರು, ಮನೆಯನ್ನೆಂದೂ ಕಟ್ಟದಿರು, ಕೊನೆಯನ್ನೆಂದೂ ಮುಟ್ಟದಿರು, ಓ ಅನಂತವಾಗಿರು. ಓ ನನ್ನ ಚೇತನ, ಆಗು ನೀ ಅನಿಕೇತನ. ಅನಂತ ತಾನ್ ಅನಂತವಾಗಿ ಆಗುತಿಹನೆ ನಿತ್ಯ ಯೋಗಿ. ಅನಂತ ನೀ ಅನಂತವಾಗು, ಆಗು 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 ಆಗು, ಓ ನನ್ನ ಚೇತನ, ಆಗು ನೀ ಅನಿಕೇತನ.
20ನೆಯ ಶತಮಾನ ಕಂಡ ದೈತ್ಯ ಪ್ರತಿಭೆ ವರಕವಿ ಬೇಂದ್ರೆಯವರಿಂದ ಯುಗದ ಕವಿ, ಜಗದ ಕವಿ ಎನಿಸಿಕೊಂಡವರು. ವಿಶ್ವ ಮಾನವ ಸಂದೇಶ ನೀಡಿದವರು. ಕನ್ನಡದ ಎರಡನೆಯ ರಾಷ್ಟ್ರಕವಿ ಎಂದು ಪ್ರಸಿದ್ಧರಾದವರು. ಜ್ಞಾನಪೀಠ ಪ್ರಶಸ್ತಿಯನ್ನು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲ ಬಾರಿಗೆ ಕನ್ನಡಕ್ಕೆ ತಂದುಕೊಟ್ಟಂತಹ ಶ್ರೇಷ್ಠ ರತ್ನ. ಕರ್ನಾಟಕ ಸರ್ಕಾರ ಕೊಡಮಾಡುವ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಹಾಗೂ ಪಂಪ ಪ್ರಶಸ್ತಿಗಳನ್ನು ಮೊದಲ ಬಾರಿಗೆ ಪಡೆದವರು ಕುವೆಂಪು. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಡಿಸೆಂಬರ್ 29, 1904ರಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಜನಿಸಿದವರು. ಕಾದಂಬರಿಕಾರ, ನಾಟಕಕಾರ, ಕನ್ನಡದ ಅಗ್ರಮಾನ್ಯ ಕವಿ, ವಿಮರ್ಶಕ ಮತ್ತು ಚಿಂತಕರಾಗಿದ್ದವರು. ಬೇಂದ್ರೆಯವರಿಂದ ಯುಗದ ಕವಿ, ಜಗದ ಕವಿ ಎನಿಸಿಕೊಂಡು ವಿಶ್ವಮಾನವ ಸಂದೇಶ ನೀಡಿದವರು ಕುವೆಂಪುರವರು. ಶ್ರೇಷ್ಠ ಕವಿ ಕುವೆಂಪುರವರು ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರು. ಜ್ಞಾನಪೀಠ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿಗಳನ್ನು ಪಡೆದಂತಹವರು. ಕುವೆಂಪುರವರು ಬರೆದ ಶ್ರೀರಾಮಾಯಣ ದರ್ಶನಂ ಎಂಬ ಬೃಹತ್ ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಇವರ ಮಡದಿ ಹೇಮಾವತಿ ಅಮ್ಮ. ಕುವೆಂಪುರವರು ದೇವರಿಗಿಂತ ಹೆಚ್ಚಾಗಿ ಗುರುಗಳನ್ನು ಹೆಚ್ಚು ನಂಬುತ್ತಾ ಇದ್ರು. ಅವರು ಆರಾಧಿಸುತ್ತಿದ್ದ ದೈವಗಳೆಂದರೆ ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸ ಹಾಗೂ ತಾಯಿ ಶಾರದಾಂಬೆ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani, ಮಲೆನಾಡ ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಪವಿತ್ರವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪವಿತ್ರವಾದ ಸ್ಥಳ ಅಂತ ಹೇಳಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಕುವೆಂಪು, ನಮ್ಮ ಮೊದಲ ಕವಿ, ರಾಷ್ಟ್ರ ಪ್ರಶಸ್ತಿ ಭಾಜನರಾದ ಶ್ರೇಷ್ಠ ಕವಿ ಕುವೆಂಪುರವರು ಬಾಳಿ ಬದುಕಿದ ಮನೆ, ಬಾಲ್ಯವನ್ನು ಕಳೆದ ಮನೆ, ಆಟ ಆಡಿ ನಲಿದ ಮನೆ, ವೈವಾಹಿಕ ಜೀವನಕ್ಕೆ ಕಾಲಿಟ್ಟು ಸಂಸಾರವನ್ನು ನಡೆಸಿದ ಮನೆಯನ್ನು, ಕವಿ ಮನೆಯನ್ನು ತೋರಿಸ್ಲಿಕ್ಕೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು, ಈ ಕವಿ ಮನೆಯನ್ನು ನೋಡಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ನನ್ನ ವಿಡಿಯೋವನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಸ್ನೇಹಿತರೆ, ನಾನೀಗ ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇರೋದು ನಮ್ಮ ಕವಿಗಳ ಮನೆ ತೋರಿಸ್ಲಿಕ್ಕೆ ಕುಪ್ಪಳ್ಳಿಗೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ ಗ್ರಾಮದ ದಟ್ಟ ಕಾಡಿನ ಮಧ್ಯದಲ್ಲಿ ಪ್ರಕೃತಿ ಮಾತೆಯ ಸೌಂದರ್ಯದ ಮಡಿಲಿನಲ್ಲಿ ಹಚ್ಚ ಹಸಿರಿನಿಂದ ನಳನಳಿಸ್ತಾ ಇರುವಂತಹ ಒಂದು ಅದ್ಭುತ ಸುಂದರ ತಾಣದ ಮಧ್ಯದಲ್ಲಿ ನಮ್ಮ ಕುವೆಂಪುರವರ ಮನೆ. ಇದೇ ಸ್ಥಳದಲ್ಲಿ ಸ್ನೇಹಿತರೆ ಕುವೆಂಪುರವರು ಹುಟ್ಟಿ ಬೆಳೆದು ಆಟ ಆಡಿ ಬೆಳೆದಂತಹ ಮನೆ. ಮನೆಯ ಒಳಗಡೆ ಯಾವುದೇ ರೀತಿಯ ಚಿತ್ರೀಕರಣದ ಅವಕಾಶ ಇಲ್ಲದಿರುವುದರಿಂದ ನಾನು ಮನೆಯ ಹೊರಗಡೆಯಿಂದ ತೋರಿಸ್ತಾ ಇದ್ದೀನಿ. ಆದರೆ ಸ್ವಲ್ಪ ಕುವೆಂಪುರವರು ಬಳಸಿದಂತಹ ಅನೇಕ ವಸ್ತುಗಳನ್ನು ತೋರಿಸ್ತೀನಿ. ಇದು ಶಿವಮೊಗ್ಗದಿಂದ 78 ಕಿಲೋಮೀಟರ್ ದೂರದಲ್ಲಿ ಬರುತ್ತೆ. ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಬಂದು ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿಗೆ ಹೋಗಬೇಕಾಗತ್ತೆ. ಶಿವಮೊಗ್ಗದಿಂದ ತೀರ್ಥಹಳ್ಳಿ 61 ಕಿಲೋಮೀಟರ್ ಆದರೆ ತೀರ್ಥಹಳ್ಳಿಯಿಂದ ಕುಪ್ಪಳ್ಳಿ 17 ಕಿಲೋಮೀಟರ್ಗಳಷ್ಟು ದೂರವಾಗತ್ತೆ. ಸ್ನೇಹಿತರೆ, ನಮ್ಮ ಕುವೆಂಪುರವರು ಬಾಳಿ ಬದುಕಿದಂತಹ ಮನೆ ಇಂದಿಗೂ ಸಹ ಸ್ವಲ್ಪವೂ ಲೋಪವಾಗದ ಹಾಗೆ ಅಲ್ಲಿ ಒಳಗಡೆಯ ಮನೆಯ ಒಳಾಂಗಣದ ಕಂಬಗಳ ಚಿತ್ರಣಗಳು ಸಹ ಎಲ್ಲೂ ಸಹ ಲೋಪವಾಗಿಲ್ಲ. ನೆಲ ಹಾಸು ಸಹ ಎಲ್ಲೂ ಸಹ ಕೆಟ್ಟಿಲ್ಲ. ಅಷ್ಟು ಸುಂದರವಾಗಿ ಅದ್ಭುತವಾಗಿ ನೋಡಲೇಬೇಕಾದಂತಹ ಸ್ಥಳ. ಮನೆಯ ಒಳಗಡೆ ಕುವೆಂಪುರವರು ಅವರ ವಂಶಸ್ಥರು ಬಳಸಿದಂತಹ ಅನೇಕ ಪರಿಕರಗಳಿದೆ. ಮನೆಯ ಒಳಗಡೆ ಅನೇಕ ದೊಡ್ಡ ದೊಡ್ಡ ರೂಮುಗಳಿದೆ, ಭಾಗ ಭಾಗ ರೂಮ್ಗಳಿದೆ. ಪ್ರತಿಯೊಂದು ಅಡುಗೆ ಮನೆಯೂ ಸಹ ತುಂಬ ದೊಡ್ಡದಿದೆ. ಅಡುಗೆ ಮನೆಯಲ್ಲಿ ಒರಳು ಕಲ್ಲಿಂದ, ಬೀಸೆ ಕಲ್ಲಿಂದ, ಹಿಂದೆ ಮಲೆನಾಡಿನ ದಟ್ಟ ಕಾಡಿನ ಜನ ಏನು ಉಪಯೋಗಿಸ್ತಾ ಇದ್ರು ಆ ಪರಿಕರಗಳೆಲ್ಲ ಇಟ್ಟಿದ್ದಾರೆ. ಮರದ ವಸ್ತುಗಳು, ಹಿತ್ತಾಳೆಯ ವಸ್ತುಗಳು. ಅಲ್ಲಿ ಇನ್ನೊಂದು ವಿಶೇಷ ಬಾಣಂತಿಯ ರೂಮ್ ಅಂತ ಇದೆ. ಒಳಭಾಗದಲ್ಲಿ ಒಂದು ಬಾಣಂತಿಯ ರೂಮ್ ಇಟ್ಟಿದ್ದಾರೆ. ಆ ಬಾಣಂತಿಯ ರೂಮು ಹೇಗಿದೆ ಅಂದರೆ, ಬಾಣಂತಿ ಹಾಗೂ ಮಗುವಿಗೆ ಎಷ್ಟು ಬೆಚ್ಚಗೆ ಇಡಬೇಕು ಅಷ್ಟು ಬೆಚ್ಚಗೆ ಇರುವಂತಹ ರೂಮು. ಅದು ನೋಡಲಿಕ್ಕೆ ಒಂದು ವಿಶೇಷತೆ ಇದೆ ಸ್ನೇಹಿತರೆ. ಈ ಒಂದು ಪ್ರಕೃತಿ ಸೌಂದರ್ಯ, ಅವರ ಮನೆಯ ವಾತಾವರಣ, ಆವರಣ ತೋರಿಸ್ತಾ ಸ್ವಲ್ಪ ಅವರ ಬಾಲ್ಯ ಬಗ್ಗೆ ಹಾಗೂ ಜೀವನದ ಬಗ್ಗೆ ನಿಮಗೆ ಹೇಳ್ತೀನಿ. ಈ ಮನೆಯ ಒಳಗಡೆ ಮತ್ತೆ ವಿಶೇಷತೆ ಅಂತ ಹೇಳಿದ್ರೆ, ಕುವೆಂಪುರವರು ಮಲಗ್ತಾ ಇದ್ದಂತಹ ಕೊಠಡಿ, ಅವರು ಓದುತ್ತಿದ್ದಂತಹ ಕೊಠಡಿ, ಅವರು ಉಪಯೋಗಿಸ್ತಾ ಇದ್ದಂತಹ ಪಾದರಕ್ಷೆಗಳು, ಬಟ್ಟೆಗಳು, ಛತ್ರಿಗಳು, ಪೆನ್ನು, ಪೆನ್ಸಿಲ್, ಕನ್ನಡಕ ಎಲ್ಲವನ್ನ ಹಾಗೆ ಇಟ್ಟಿದ್ದಾರೆ. ಜೊತೆಗೆ ಆ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದಂತಹ ಹೆಂಚುಗಳು, ಗುಡಾಣಗಳು, ಪಾತ್ರೆಗಳು ಎಲ್ಲವನ್ನು ಹಾಗೆ ಇದೆ. ಜೊತೆಗೆ ಇನ್ನೂ ಒಂದು ಮುಖ್ಯವಾದ ವಿಶೇಷತೆಯಲ್ಲಿ ಅಂತಂದರೆ, ಕುವೆಂಪುರವರು ಮದುವೆಯಾಗಿದ್ದ ಮಂಟಪ ಸಹ ಆ ಮನೆಯ ಒಳಗಡೆ ಇದೆ ಫ್ರೆಂಡ್ಸ್. ಅದೇ ದೊಡ್ಡ ವಿಶೇಷತೆಯಲ್ಲಿ ಕುವೆಂಪುರವರು ಮದುವೆ ಆದಂತಹ ಮಂಟಪ ಇರುತ್ತಲ್ವಾ, ವಿವಾಹ ಮಂಟಪ, ಅದು ಸಹ ಅಲ್ಲಿ ಹಾಗೆ ಇಟ್ಟಿದ್ದಾರೆ. ಅದಂತೂ ಬಹಳ ಇಷ್ಟ ಆಯಿತು ನನಗೆ ನೋಡಲಿಕ್ಕೆ. ಇದು ಕುವೆಂಪುರವರು ಮದುವೆ ಆಗಿದಂತಹ ಮದುವೆ ಮಂಟಪ ಈಗಲೂ ಹಾಗೇ ಇದೆ. ಅವರ ಮನೆಯ ಆವರಣ, ಮನೆಯ ಒಳಗಡೆ ಅನೇಕ ಕವಿಗಳ ಜೊತೆ ತೆಗೆಸಿಕೊಂಡಂತಹ ಫೋಟೋಗಳು, ಅವರ ಬಾಲ್ಯದ ಫೋಟೋಗಳು, ಅವರ ತಂದೆ ತಾಯಿಯರ ಫೋಟೋಗಳು, ಮಡದಿ ಮಕ್ಕಳ ಫೋಟೋಗಳೆಲ್ಲ ಸಹ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ. ಸ್ನೇಹಿತರೆ, ನಾನು ಅವರ ಬಾಲ್ಯದ ಒಂದು ಕಿರು ಪರಿಚಯ ಮಾಡಿಕೊಟ್ಟೆ. ಅವರ ವೈವಾಹಿಕ ಜೀವನ ಹಾಗೂ ಸಾಂಸಾರಿಕ ಜೀವನ ಹೇಳಬೇಕು ಅಂತ ಹೇಳಿದ್ರೆ, ಕುವೆಂಪುರವರು ಹೇಮಾವತಿಯಮ್ಮನವರನ್ನು ವಿವಾಹ ಆಗ್ತಾರೆ. ಇವರಿಗೆ ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ಹಾಗೂ ತಾರಿಣಿ ಅನ್ನುವ ಮಕ್ಕಳುಗಳಿದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಅವರು ಕನ್ನಡದ ಅಗ್ರಮಾನ್ಯ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದಾರೆ. ಕೋಕಿಲೋದಯ ಚೈತ್ರ ಅವರು ಇಂಜಿನಿಯರ್ ಆಗಿ ಆಸ್ಟ್ರೇಲಿಯಾದಲ್ಲಿ ನೆಲೆಸಿದ್ದಾರೆ. ಚಿದಾನಂದ ಗೌಡ ಅವರು ಕುವೆಂಪುರವರ ಅಳಿಯ. ಪ್ರಕೃತಿ ಮಾತೆಯ ಮಡಿಲಲ್ಲಿ ಹುಟ್ಟಿ ಬೆಳೆದು ಆಟವಾಡಿದ ಈ ಶ್ರೇಷ್ಠ ಕವಿಯ ಮನೆ ನೋಡುವಾಗ ಏನೋ ಗ್ರೇಟ್ ಫೀಲಿಂಗ್ ಬರುತ್ತೆ. ಸ್ನೇಹಿತರೆ, ಕವಿ ಮನೆ ಒಂದು ನೋಡಲಿಕ್ಕೆ ಒಂದು ಟೈಮಿಂಗ್ಸ್ ಅಂತ ಹೇಳಿದ್ರೆ ಬೆಳಗ್ಗೆ 9:30ರಿಂದ ಸಂಜೆ 6:30ವರೆಗೂ ಮಾತ್ರ. ಅಲ್ಲಿ ಕುವೆಂಪುರವರು ಬರೆದ ಅನೇಕ ಪುಸ್ತಕಗಳ ಮಾರಾಟವಿದೆ. ಅತ್ಯಂತ ಕಡಿಮೆ ಬೆಲೆಗೆ ರಿಯಾಯಿತಿ ದರದಲ್ಲಿ ಅವರ ಪುಸ್ತಕಗಳನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. ನಿಮಗೆ ಇಷ್ಟವಾದ ಕಾದಂಬರಿಗಳನ್ನು ತಗೊಳ್ಬಹುದು. ಜೊತೆಗೆ ಅವರ ಒಂದು ಜೀವನ ಚರಿತ್ರೆ, ರಾಮಾಯಣ ದರ್ಶನಂ ಪುಸ್ತಕಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅಲ್ಲಿ ಮಾರಾಟಕ್ಕಿದೆ.
ಫ್ರೆಂಡ್ಸ್, ಇದು ಕುವೆಂಪುರವರು ಬದುಕಿದ್ದಾಗ ಈ ಮನೆಯನ್ನು ಸರಕಾರ ತನ್ನ ಒಂದು ಸುಪರ್ದಿಗೆ ತಗೊಳ್ಳೋಕ್ಕೂ ಮುಂಚೆ ಅಲ್ಲಿ ಅವರು ಏನೇನು ಉಪಯೋಗಿಸ್ತಾ ಇದ್ರು ಎಲ್ಲ ವಸ್ತುಗಳನ್ನು ಅಲ್ಲಿ ಇಟ್ಟಿದ್ದಾರೆ. ನಿಮಗೆ ತೋರಿಸ್ತೀನಿ ನೋಡಿ.
ಸ್ನೇಹಿತರೆ, ನೋಡಿದ್ರಲ್ಲ ಕುವೆಂಪುರವರ ಮನೆ ಕುಪ್ಪಳ್ಳಿಯಲ್ಲಿ ಪ್ರಕೃತಿಯ ಮಡಿಲಿನಲ್ಲಿ ಎಷ್ಟು ಸುಂದರವಾದ ಹೆಂಚಿನ ಮನೆ. ಒಳಾಂಗಣ ಅಂತೂ ತುಂಬ ಅದ್ಭುತವಾಗಿದೆ. ಶಿವಮೊಗ್ಗ ಪ್ರವಾಸ ಕೈಗೊಂಡಲ್ಲಿ ನೀವು ಕುಪ್ಪಳ್ಳಿಯಲ್ಲಿರುವ ಈ ಮನೆಯನ್ನು ನೋಡೋದನ್ನು ಮರೆಯಬೇಡಿ. ನೀವು ನೋಡದೇ ಇದ್ದರೆ ಒಳ್ಳೆಯ ಆಪರ್ಚುನಿಟಿ ತಪ್ಪಿಸ್ಕೊಂಡಂತೆ ಅನಿಸುತ್ತೆ. 1904ರಲ್ಲಿ ಹುಟ್ಟಿದಂತಹ ಕುವೆಂಪುರವರು 1994 ನವೆಂಬರ್ 11ರಂದು ಮೈಸೂರಿನಲ್ಲಿ ನಿಧನರಾದರು. ಅವರನ್ನು ಅವರ ಹುಟ್ಟೂರು ಕುಪ್ಪಳ್ಳಿಯಲ್ಲಿಯೇ ಅಂತ್ಯಕ್ಕೆ ಸಂಸ್ಕಾರ ಮಾಡಲಾಯಿತು. ಅವರ ಸಮಾಧಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ thanks. Like, comment, share ಮಾಡಿ.